ಇನ್ಕ್ಲೂಡಿಂಗ್ ನನಗೂ ಆಯ್ತು, ಯಾಕಂದ್ರೆ ನಾನು ಒಳಗಡೆ ಇದ್ದೆ. ಫುಲ್ ನನಗೆ three four days full cold ಕೆಮ್ಮು ಆ ಥರ ಒಂದು ದುಷ್ಪರಿಣಾಮ ಆಯಿತು. ಸೊ ಸ್ವಲ್ಪ ಜನ ಇದ್ರು, ಹತ್ತು ಒಂದು ಐದರಿಂದ ಹತ್ತು ಸಾವಿರ ಜನ ಇದ್ರು. ಈ ಜಾತ್ರೆ ಏನಪ್ಪ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಜನ ಎಸ್ಟಿಮೇಟ್ ಇದೆ ನಮ್ಗೆ. ಸೊ ಅದು ಕಂಟಿನ್ಯೂಸ್ ಒಂದು ನಾಲ್ಕರಿಂದ ಐದು ದಿನ ಏನಪ್ಪ ಅಂದ್ರೆ ಭಂಡಾರ ಮನ್ನಾಟ ಇರ್ಬೋದು, ರಥ ದಿನ ಇರ್ಬೋದು. ಅವಾಗ ಏನಪ್ಪ ಅಂದ್ರೆ ಎಲ್ಲರೂ ಇದು ಯೂಸ್ ಮಾಡ್ತೀವಿ, ಏನಪ್ಪ ಅಂದ್ರೆ ಭಂಡಾರ ಯೂಸ್ ಮಾಡ್ತೀವಿ. ಸೊ ಆದ ಕಾರಣ ಸೊ ಇವು ಭಂಡಾರ ಏನೇನಪ್ಪ ಅಂತಂದ್ರೆ ನಾನು ನೋಡ್ದಂಗೆ ಈ ಸಿಮೆಂಟ್ ಮಿಶ್ರಿತ ಆಗಿರ್ತದೆ, ಆಮೇಲೆ ಈ ವುಡನ್ನ ಕೊಟ್ಟು ಹಿಟ್ಟು ಅದು ಇದು ಲಾಸ್ಟ್ ಮಿಕ್ಸ್ಡ್ ಪೌಡರ್ ಇರ್ತದೆ. ಸೊ ಇದರಿಂದ ಆರೋಗ್ಯ ದುಷ್ಪರಿಣಾಮ. ಸೊ ಅದಕ್ಕೆ ಮಾನ್ಯ ತಹಶೀಲ್ದಾರ್ ಸಾಹೇಬ್ ಹೇಳ್ದಂಗೆ ಒಂದು ನಾವು ಏನೆಲ್ಲರೂ ನಮ್ಮ ಫುಡ್ ಸೇಫ್ಟಿ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ನಗರಸಭೆ ಇಲಾಖೆದವರು ನಾವೆಲ್ಲ ಕೂಡ ಏನಪ್ಪ ಅಂದ್ರೆ ಒಂದು ತೀರ್ಮಾನ ಮಾಡಿದ್ದೀವಿ. ಒಂದೇ ವೇದಿಕೆ ಕಡೆ ಒಂದೇ ಸ್ಟಾಲ್ ಇನ್ಸ್ಟಾಲ್ ಮಾಡೋದು, ಒಂದೇ ನಿಮ್ಗೆಲ್ಲ ಏನು ಬರ್ತಾರೆ ನಿಮ್ಮ ಪ್ರಾಡಕ್ಟ್ ಬಂದು ಅಲ್ಲೇ ನೀವು ಹಾಕೋಬೋದು. ಕಂಪಲ್ಸರಿ ಎಲ್ಲ ಕಡೆಯಿಂದ ಅನುಮತಿ ತೊಗೋಬೇಕು. ನೀವು ಅನುಮತಿ ಇದ್ದರೆ ಮಾತ್ರ ನಾವು ಮಾರಾಟ ಮಾಡೋಕೆ ನಾವು ಕೊಡ್ತೀವಿ, ಅದರ್ವೈಸ್ ಯಾವುದೇ ಕಾರಣಕ್ಕೂ ನಾವು ಅನುಮತಿ ಕೊಡೋದಿಲ್ಲ. ಇದಂತೂ ಸ್ಟ್ರಿಕ್ಟ್ಲಿ ಐತಿ. ಆಮೇಲೆ ಯಾರಾದರೂ ಕೆಮಿಕಲ್ ಮಿಕ್ಸ್ಡ್ ಭಂಡಾರ ಯೂಸ್ ಮಾಡಿದ್ರೆ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಮಿನಲ್ ಕೇಸ್ ಪ್ರಕರಣ ದಾಖಲೆ ಮಾಡ್ತೀವಿ. ಅದು ಏನು ಇರ್ತದೆ ದಾಖಲನ್ನು ಸೀಸ್ ಮಾಡ್ತೀವಿ, ಅವ್ರ ಮೇಲೆ ಜೈಲಿಗೆ ಹಾಕೋದು ಕಂಪಲ್ಸರಿ ಮಾಡೇ ಮಾಡ್ತೀವಿ. ಸೊ ಆದ ಕಾರಣ ತಾವು ವರ್ತಕರು, ತಾವು ಇದೇನಪ್ಪ ಅಂದ್ರೆ ಒಂದು ಬಿಸ್ನೆಸ್ ಮಾಡ್ಕೋಬೇಡಿ, ಬಿಸ್ನೆಸ್ ಬೇಡ ಬೇಡ. ತಾವು ಏನೋದು ನಮ್ಮ ದೇವ್ರ ಸಲಹೆ ಮಾಡ್ತೀವಿ, ಪ್ಯೂರ್ ಅದು ಇದು ತಂದು ಭಂಡಾರ ತಂದು ಉಪಯೋಗಿಸ್ಕೊಳ್ಳೋಣ ಅಂತ ಹೇಳ್ತಾ ಕಂಪಲ್ಸರಿ ಎಲ್ಲರದು ಎಲ್ಲ ಇಲಾಖೆಯಿಂದ ಕಡ್ಡಾಯವಾಗಿ ಅನುಮತಿ ತಗೋಬೇಕು. ಒಂದೇ ಕಡೆ ನಾವು ವೇದಿಕೆ ಮಾಡ್ಕೊಡ್ತೀವಿ, ಆ ವೇದಿಕೆ ನೀವು ಅಲ್ಲೇ ಅಂಗಡಿ ಹಚ್ಕೋಬೇಕು. ಹಚ್ಕೊಂಡಪ್ಪ ಅಂತಂದ್ರೆ ಅದು ನೀವು ಇಷ್ಟ ಮಾಡಬೇಕು. ನಾವೇನೆಲ್ಲ ಪರ್ಮಿಷನ್ ತೊಗೊಂಡಿರ್ತಾರೋ ನೀವು ಅಂಗಡಿ ಮುಂದೆಲ್ಲ ಹಾಕೋಬೇಕು. ಅದು ಪೊಲೀಸ್ ಇಲಾಖೆಯಿಂದ, ನಗರಸಭೆ ಇಲಾಖೆಯಿಂದ, ಫುಡ್ ಸೇಫ್ಟಿ ಇಲಾಖೆಯಿಂದ ಅದು ಎಲ್ಲ ನಾವೆಲ್ಲ ಬಂದು ಚೆಕ್ ಮಾಡ್ತಾ ಇರ್ತೀವಿ. ಅವಾಗ ಅದು ತೋರಿಸ್ತಾ ಇರ್ಬೇಕು, ಶೋಕೇಸ್ ಆಗ್ಬೇಕು ಅದು. ಸೊ ಮಾಡ್ತಾರಂತ ಹೇಳ್ತಾ ತಾವು ಇವತ್ತು ಎಲ್ಲರೂ ವಿಜೃಂಭಣೆಯಿಂದ ಜಾತ್ರೆ ಮಾಡೋಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಈಗ ಸೂಚನೆಗಳನ್ನೆಲ್ಲ ಕೊಟ್ಟರು. ನಮ್ಮ ಗೋಕಾಕ್ ಊರಲ್ಲಿ ಇಷ್ಟು ಫೈನ್ ಗುಡಿ ಆಗೈತಲ್ಲ, ನಾಲ್ಕು ಮಂದಿ ನೋಡುವಂಗಾಗೈತೆ. ಅದೇ ರೀತಿ ನಾವು ಜಾತ್ರೆಯನ್ನು ಭಾಳ ಶಾಂತ ರೀತಿಯಿಂದ ಚೆಂದಾಗಿ ಮಾಡೋನು, ಟ್ರಾಫಿಕ್ ಚೆನ್ನಾಗಿ ನೋಡ್ಕೋನು ಮತ್ತು ನೀವು ದರೊಬ್ಬರಿಗೆ ಸಹಕಾರ ಕೊಡಬೇಕು, ಶಾಂತ ರೀತಿಯಿಂದ ಮಾಡೋನು ಮತ್ತು ಅಮ್ಮನ ಹೆಸರು ತರೋನು ಮತ್ತು ನಮ್ಮ ಗೋಕಾಕ್ ತಾಲೂಕಿನ ಹೆಸರು ನಾಲ್ಕು ಮಂದಿಯೊಳಗೆ ಆಗಲಿ, ಜಗತ್ತು ತುಂಬ ಆಗಲಿ, ಜನರು ಬಂದು ನೋಡುವಂಗಾಗಲಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಎಲ್ಲ ಶಾಪ್ ಯಾರೇ ಬಂದ್ರೆ ಎಲ್ಲ ಮಾತಾಡ್ಬೋದು, ತಮ್ಮ ಅನಿಸಿಕೆ ಹೇಳ್ರಿ.
ನಿಮ್ಮ ಅನಿಸಿಕೆ ಏನೈತಪ್ಪ? ಜಾತ್ರೆ ಹೆಂಗೆ ಮಾಡೋನು, ಏನು ಮಾಡೋನು, ಏನು?
ಈಗ ನಿಮ್ ತೊಂದರೆ ತೊಂದರೆಗಳು ಏನದಾವ ಹೇಳ್ರಿ. ಮಾರಾಟ ಮಾಡಕ್ ಮಾರಾಟ ಮಾಡಕ್ ತೊಂದರೆ ಆಯ್ತು ಹೋದ ಸರಿ ಏನಾದ್ರು ಯಾಕ ಮತ್ತೊಬ್ಬ ಮತ್ತೊಬ್ಬ ಬರ್ತಾನ, ಬೇರೆ ಊರಾಗ ಬರ್ತಾನ, ಅಟ್ಟ ತರ್ತಾನ, ಇಟ್ಟ ತರ್ತಾನ, ನಾ ಹೆಂಗ್ ಇಡ್ಲಿ?
ಹಾ.
ಏ ನಾವು ಅದನ್ನೇನು ಅನ್ನಂಗಿಲ್ರಿ ಅವ್ರ ಮುಂದೆ, ಅದ್ರದಲ್ರಿ.
ಹತ್ತು ಕಿಲೋ ಹತ್ತು ಕಿಲೋ ಒಂದಂಗಿಲ್ಲ, ಹತ್ತು ಕಿಲೋ.
ಹ್ಮ್.
ಅಷ್ಟೇ, ಅದ್ರದ್ದು ಏನಿಲ್ಲ.
ಇಲ್ಲ
ಏನನ್ನೋ ಡಿಫ್ರೆನ್ಸ್ ಏನಿಲ್ಲ.
ಇಲ್ಲ, ತಾವ್ ಹೇಳೋದ್ ಕನ್ಸರ್ನ್ ನನ್ಗೆ ಗೊತ್ತ ಹೇಳಾಕತ್ತಾರಲ್ಲ. ನನ್ ನಂದೊಂದ್ ಏನು ಇದಕ್ಕೆ ಒಂದ್ ಸಲಹೆ ಏನಂದ್ರ ರೀ, ಈಗ ತಾವೇನ್ ಹೇಳತ್ತಿರಲ್ಲ, ಜನರ ಮನಸ್ಥಿತಿ ಬದಲಾವಣೆ ಆಗಿದೆ. ಯಾಕಂದ್ರ ನಾ ಒಂದ್ ಎರಡ್ ಕೆಜಿ ಅರಸಾಮಿದ್ದೆ, ನನ್ನ ಹತ್ರ ನಾ ನಲವತ್ತು ರೂಪಾಯಿ ಅಟ್ಟ ಇತ್ತು. ನನಗೆ ಹೆಂಗ್ ನಾ ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ತಗೋಲ್ಲ ಅಂತ ವಿಚಾರ ಮಾಡ್ತಾನೆ. ಹೌದಾ? ಅದನ್ನ ಹೇಳತ್ತೀರಿ. ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಅದಕ್ಕಿಂತ ಮುಂಚೆ ರೀ ನಮ್ ನಗರಸಭೆದ ಏನ್ ಗಾಡಿಗಳು ಅದಾವಲ್ರಿ, ಅದ್ರೊಳಗೆ ನಾವು ಎಲ್ಲರಿಗೂ ಅವೇರ್ನೆಸ್ ಮೂಡಿಸ್ತೀವಿ. ಈಗ ಪ್ಯೂರ್ ಆಗಿ ಆರಿಸ್ಬೇಕು, ಎಲ್ಲರಿಗೂ ಈ ತರ ಮೀಟಿಂಗ್ ಮಾಡೈತಿ, ಅದಕ್ಕೆ ನಮ್ ನಿಮ್ಗೆಲ್ಲರಿಗೂ ನಾವು ಮುನ್ನೆಚ್ಚರಿಕವಾಗಿ ಆರೋಗ್ಯದ ದೃಷ್ಟಿಯಿಂದ ಮಾಡ್ತಾ ಇದೀವಿ ಅಂತ ಎಲ್ಲಾರು ಒಂಥರ ಇದು ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗುದಿಲ್ಲ. ಅವ್ರು ತಗೋರ್ ತಗೋತಾರೆ, ಭಕ್ತಿ ಐತ್ರಿ ಇಲ್ಲಿ, ಹೌದ್ರಿ? ಭಕ್ತಿಯಿಂದ ಎಲ್ಲಾರು ಮಾಡತ್ತಾರ. ಅವ್ರು ಹೇಳಿದಂಗ, ಹಿರಿಯರು ಹೇಳಿದಂಗ ತಾವ್ ಹೇಳಿದ ಕನ್ಸರ್ನ್ ಒಪ್ಕೋಬೇಕು, ಪ್ಯೂರ್ನ ಮಾಡಿಸ್ರಿ ಅಷ್ಟೇ.
ಪ್ಯೂರ್ ತೊಂದರೆ
ಕೆಮಿಕಲ್
ಪ್ಯೂರ್ ಆ ರೇಟ್ ಕಮ್ಮಿ ಇದ್ದಿದ್ದು ಅವರು ಸರ್ ಅನ್ನು ಮಾರಾಕ ಕೊಡಂಗಿಲ್ಲ.
ಹಾ
ಪ್ಯೂರ್ ಇದ್ದದ್ದು ಅಟ್ಟ ಮಾರಾಕ ಕೊಡ್ತಾರೆ. ಪ್ಯೂರ್ ಅಷ್ಟೇ ಮಾರಾಕ ಕೊಡ್ತೀವಿ ನಾವು.
ಅವ್ರು ಅದನ್ನ ಹೇಳ್ತೀನಿ,
ಸರ, ನಾ ಮಾಡೋ ಬಗ್ಗೆ ಹೇಳಿಲ್ರಿ, ಡಿಫ್ರೆನ್ಸ್ ಹೇಳಿ ನಾನು.
ಅವ್ರು ಅದನ್ನ ಹೇಳ್ತೀನಿ.
ನಮ್ಮ ಗೋಕಾಕದ ಬರೀ ಓನ್ಲಿ ಪ್ಯೂರ್ ಭಂಡಾರ ಅಷ್ಟೇ ಮಾರೋದು, ಅಷ್ಟೇ ಮಾರಾಟ, ಅಷ್ಟೇ ಹಚ್ಚೋದು.
ಬಂಡಾರ ಅಟ್ಟ ಮಾರಾಕ
ಅವೇನೋ ವೇರಿಯೇಷನ್ ಡಿಫ್ರೆನ್ಸ್ ಏನು ಮಾಡ ಮಾತಾಡೋದೇ ಬೇಡ ಅದು.
ಏನು
ಹಾ ಹಾ
ಹಾ ಚಲೋಣ
ಅವ್ರ ನಮ್ಗೆ ಯಾರು ಮಾಹಿತಿ ಕೊಡಿ, ನಾವು ಸೀಸ್ ಮಾಡಿ ಕೇಸ್ ಮಾಡ್ತೀವಿ. ಆಮೇಲೆ ಇಟ್ಕೊಂಡು ನಾವು ಬಂದು ರೇಡ್ ಮಾಡಿದ್ರೆ ಮತ್ತೆ ಆಮೇಲೆ ನಾವು ಸಮಸ್ಯೆ ಆಗ್ತದೆ.
ಸರ್.
ಆಲ್ಮೋಸ್ಟ್ ಅಲ್ಲಿ ಇದು ಗೊತ್ತಿದೆ ನನಗೆ, ಕೆಲವೊಂದು ಗೋದಾಮ್ಗಳು ನಮ್ಗೆ ಮಾಹಿತಿ ಇದೆ.
ಅದಕ್ಕ
ನೀವು ನಾವು ಎಲ್ಲ ಹೋಗ್ತೀವಿ, ಯಾವಾಗ ರೇಡ್ ಮಾಡ್ತೀವಿ ಗೊತ್ತಿಲ್ಲ. ಅವ್ರು ಇವಾಗ ಡಿಸ್ಪೋಸ್ ಮಾಡ್ಕೊಂಡ್ಬಿಡಿ, ಯಾಕಂದ್ರೆ ನಾವು ಬಂದು ನಾವು ಬಂದು ಕೇಸ್ ಮಾಡ್ತೀವಿ ನಾವು.
ಸರ್ ಅದಕ್ಕೆ
ಹೌದ್ರಿ? ಜೂನ್ ಹತ್ತರ ತನ ಟೈಮ್ ಅಂದ್ರೆ ಹದಿನಾಲ್ಕು ದಿವಸ ಟೈಮ್. ಇವತ್ತಿನ ದಿವಸ ಹಿಡ್ಕೊಂಡ್ರೆ ಹದಿನಾಲ್ಕು ದಿವಸ ಟೈಮ್ ಉಳಿತೈತ್ರಿ. ಇವತ್ತಿನ ದಿವಸ ಹಿಡ್ಕೊಂಡ್ರೆ ಜೂನ್ ಹನ್ನೊಂದನೇ ತಾರೀಕು ರೀ. ಹೌದಾ? ಜೂನ್ ಹನ್ನೊಂದನೇ ತಾರೀಕನ ನಾವು ಬೆಳಗ್ಗೆ ನಾವೇನ್ ಮಾಡ್ತೀವಿ, ನಿಮ್ ನಿಮ್ ಗೋಡಾವಣಿ ಎಲ್ಲ ಕೇಳ್ತೀವಿ, ಚೆಕ್ ಮಾಡ್ತೀವಿ. ಅರ್ಥ ಆಯ್ತೇನಿಲ್ರಿ? ಜೂನ್ ಹತ್ತನೇ ತಾರೀಕು ತನ ಟೈಮ್ ಐತಿ ನಿಮ್ಗೆ, ಹದಿನಾಲ್ಕು ದಿವಸ ಟೈಮ್ ಕೊಟ್ಟನ್ರಿ.
ನಾವು ತಹಸೀಲ್ದಾರ್ ಸಾಹೇಬ್ ಬರ್ತೀವಿ ನಾವು.
ಅರ್ಥ ಆಯ್ತ್ರಿ? ಕೊಟ್ಟೈತ್ರಿ. ಆಮೇಲೆ ಇಲ್ಲಿ ನೀವು ಹೇಳತ್ತೀರಿ ನಿಮ್ ಕನ್ಸರ್ನ್ ನಾ ಒಪ್ಕೋತೀವ್ರಿ. ಇಲ್ಲಿ ವ್ಯಾಪಾರ ಐತೆ ಅಂದ್ರೆ ಲಾಭ ಮತ್ತ ನುಕ್ಸಾನ್ ಇರೋದ್ರಿ. ವ್ಯಾಪಾರಸ್ಥರ ನಿಮ್ಗೆ ಗೊತ್ತೈತಿ ನಮ್ಗಿಂತ ಜಾಸ್ತಿ ರೀ. ನಾವು ಅಧಿಕಾರಿಗಳಿದೀವಿ, ನಾವು ತಂದು ಮಾರೋದೈತಂದ್ರ ಮತ್ತೆ ನಿಮ್ಗೆ ಯಾಕೆ ಕರಿತಿದೀವಿ ಮೀಟಿಂಗ್ ರೀ? ನಿಮ್ಗೆ ಕರಿತಿದ್ದಿಲ್ಲ, ನಾವ ತಂದು ಮಾರ್ತಿದೀವಿ, ಅಲ್ಲಿ ಕೊಡ್ತಿದೀವಿ. ಹಂಗೆಲ್ಲ ಇರೋದಿಲ್ರಿ. ಯಾಕಂದ್ರ ನಿಮ್ದು ಹೊಟ್ಟೆ ಉದ್ಯೋಗ ಐತ್ರಿ, ನೀವು ಮಾಡ್ತಿರ್ತೀರಿ, ನಿಮ್ಗೇನೋ ತೊಂದರೆ ಆಗಬಾರದು. ನಾವ್ ಇದನ್ನ ಮೀಟಿಂಗ್ ಮಾಡಕತ್ರ ನೀವು ಆತರ ಮಾತಾಡೋದು ತಪ್ಪಾಗ್ತೈತಿ. ದಯವಿಟ್ಟು ಯಾರು ಹಂಗ ಮಾತಾಡ್ಬಾರ್ದು. ಆಮೇಲೆ ನಾವ್ ಏನ್ ಮಾಡ್ಬೇಕಂತಂದ್ರೆ ಒಂದೇ ಕಡೆ ಮಾರ್ಬೇಕಂತ ಹೇಳತ್ತೀವಿ ಅಂತಂದ್ರ ಹದಿನೈದು ದಿವಸ ನಂತರ, ಈಗ ನೋಡ್ರಿ ಹದಿನೈದು ಹನ್ನೊಂದನೇ ತಾರೀಕು ನಂತರ ಯಾವುದೇ ಒಂದು ಸಿಂಗಲ್ ಭಂಡಾರ ಬಂದ್ರು ಸುದಕ್ಕೆ ಚಕ್ಕಾಗಿ ಒಳಗ್ ಬರ್ತೈತಿ. ಅರ್ಥ ಆಯ್ತೇನಿಲ್ರಿ? ಆಮೇಲೆ ಯಾವುದೇ ಕಾರಣಕ್ಕೂ ನಾವ್ ಹೇಳಿದ್ವಲ್ಲ, ಒಂದ್ ಈಗ ಜಸ್ಟ್ ಸಾಹೇಬ್ ರೀತಿ ಮಾತಾಡತ್ತೀವಿ, ಇದಕ್ಕೊಂದು ಟೆಂಪ್ರರಿ ಲೈಸೆನ್ಸ್ ತರ ಮಾಡ್ಕೊಂಡು ಅವ್ರಷ್ಟ ಮಾರ್ಬೇಕು. ಅವ್ರು ಹೇಳಾಕತ್ತಾರ ಬೇರೆ ಕಡೆಯಿಂದ ಬಂದ್ ಮಾರ್ತಾರ ಅಂತ. ಬೇರೆ ಕಡೆಯಿಂದ ಒಬ್ರು ಯಾರ ಕಂಡ್ರ ಒಳಗಾರಿ ಅವ್ರು ಪರ್ಮಿಷನ್ ಕೊಡಂಗಿಲ್ಲ.
ನಾವು ಪರ್ಮಿಷನ್ ಕೊಡಂಗಿಲ್ಲ. ನೀವು ಏನು ಪರ್ಮಿಷನ್ ತಗೊಂಡಿರ್ತೀರಲ್ಲ ಅವ್ರಿಗೆ ನಾವು ಮಾರ್ಸಕ್ ಕೊಡೋರು.
ಇದು ಇದು ನಮ್ದು ಸೇವೆ ಐತ್ರಿ, ಸೇವೆ ಐತ್ರಿ, ಕೆಲಸ ಅಲ್ಲ.
ಹೌದು, ಹೊರಗಿನ ಬಂದು ಅಂದ್ರೆ ನಾವು ಪರ್ಮಿಷನ್ ಕೊಡ್ರಿ ತಗೊಂಡ್ ಹೋದ್ರೆ ಮತ್ತೆ ಸೀಜ ಮಾಡ್ತೀವಿ ಗಾಡಿ.
ಅಂದಿಲ್ಲ.
ನಾವು ಎಲೆಕ್ಷನ್ದಾಗ ಹೆಂಗ ನಾವು ಒಂದ್ ಒಂದ ಕಡೆ ಒಂದ್ ಇದನ್ನ ಮಾಡಿರ್ತೀವಲ್ಲ, ಇದು ಏನೋ ಚೆಕ್ ಪೋಸ್ಟ್ ಆತ್ರಿ ಪರ್ಮಿಷನ್ ಸಲುವಾಗಿ. ನಮ್ ನಗರಸಭೆದಾಗ ಯಾವ್ದೋ ಒಂದ್ ಇದ್ರೊಳಗ ಹೇಳ್ತೀವ್ರಿ ನಾವು, ಅಲ್ಲಿ ಪರ್ಮಿಷನ್ ಯಾರು ಇರ್ತಾರ, ಪೊಲೀಸರು ಇರ್ತಾರೆ, ನಮ್ ನಗರಸಭೆಯವ್ರು ಇರ್ತಾರ, ಹೆಲ್ತ್ ಮತ್ ಫುಡ್ ಸೇಫ್ಟಿ ಅವ್ರು ಎಲ್ಲರೂ ಒಂದೇ ಕಡೆ ಕುತ್ಕೋತಾರೆ. ಯಾರಿಗೂ ನಿಮ್ಗೂ ತೊಂದರೆ ಆಗಂಗಿಲ್ಲ ಪರ್ಮಿಷನ್ ತಗೋಕ. ಒಂದೇ ಕಡೆ ಬಂದಾಗ ನೀವ್ ಏನೇನ್ ಸ್ಯಾಂಪಲ್ ತರಿಸ್ತೀರಿ, ಏನ್ ತರಿಸ್ತೀರಿ ಅಂತ ಮೊದಲ ಅಲ್ಲಿ ಪರ್ಮಿಷನ್ ತಗೋ ತಗೋ ಟೈಮ್ದಾಗ ಹೇಳ್ಬೇಕ್ರಿ. ಯಾಕಂದ್ರೆ ನೀವು ಆಮೇಲೆ ಹೇಳಿದ್ರಲ್ಲ ಖಾಲಿ ಆತ್ರಿ ತರಿಸ್ತೀರಿ ಅಂತ, ಹಂಗಲ್ಲ, ನಿಮ್ಗೆ ಗೊತ್ತಾಗ ಅಂದಾಜ್ ಇಟ್ಕೋಬೇಕ್ರಿ. ಅಂದಾಜ್ ಇಟ್ಕೊಂಡಾಗ ನಮ್ಗೆ ಇಪ್ಪತ್ತೈದನೇ ತಾರೀಕು ಒಳಗಡೆ ಎಲ್ಲಾ ತಗೊಂಬಂದ್ ಇಟ್ಕೋಬೇಕಂತ ನಾವ್ ಹೇಳತ್ತಿದ್ವಿ ನಿಮ್ಗೆ. ಯಾಕಂದ್ರೆ ನಮಗ ಟೆಸ್ಟ್ ಮಾಡಕ್ ನಾಲ್ಕು ದಿವ್ಸ ಬೇಕಂದ್ವಿ. ಆಮೇಲೆ ಇಲ್ಲಿ ಸರ ಅದ್ ಲೇಟ್ ಮಾಡಿ ಬಂತ್ರಿ, ನೀವು ಮೊದಲ ಮಾತಾಡ್ಕೊಡ್ರಿ, ಏನೇ ಪ್ರಾಬ್ಲಮ್ಸ್ ಅನ್ನ ಏನೇ ಕಮಿಟಿ ಕೂತಿರ್ತೈತ್ರಿ, ನಾಲ್ಕು ಜನದ ಕಮಿಟಿ, ಅದ್ರ ಮುಂದೆ ಚರ್ಚೆ ಆಗ್ಲಿ. ನಿಮ್ದೇನ್ ಪರ್ಮಿಷನ್ ಐತಲ್ಲ ಹದಿನೈದು ತಾರೀಕು ತನ ನಿಮ್ಗೆ ಏನೈತಿ ಕೊಡ್ತಾರೆ. ನೀವು ಹದಿನೈದು ಹನ್ನೊಂದನೇ ತಾರೀಕಿಂದ ಹದಿನೈದು ತಾರೀಕುವರೆಗೂ ನಾಲ್ಕು ದಿವಸ ಟೈಮ್ದಾಗ ನೀವು ಪರ್ಮಿಷನ್ ಸಲುವಾಗಿ ಅಪ್ಲೈ ಮಾಡ್ಕೊಡ್ರಿ. ಅದ್ ಪ್ರೊಸೀಜರ್ ನಿಮ್ಗೆಲ್ಲ ವರ್ತಕರಿಗೆ ಹೇಳ್ತಾರ, ಒಂದು ನೋಟಿಸ್ ಮಾಡಿ ನೋಟಿಸ್ ಮಾಡಿ ಸಾಹೇಬ್ರು ಒಂದ ಆ ತರ ಮಾಡ್ಕೊಡ್ರಿ. ಮಿನಿಮಮ್ ಏನೋ ಹಂಡ್ರೆಡ್ ಟೂ ಹಂಡ್ರೆಡ್ ಪೀಸ್ ಐತೆ ಅಂತ ಅದ್ರ ತರ ಮಾಡ್ಕೋಬೇಕು. ಅಂದ್ರೆ ನಿಮ್ಮ ಸೇಫ್ಟಿಗೋಸ್ಕರ ಮಾತಾಡತ್ತೀವ್ರಿ, ನನ್ ಸೇಫ್ಟಿಗೋಸ್ಕರ ನಾ ಮಾತಾಡತ್ತಿಲ್ಲ. ಮೊದಲು ನೀವು ಅರ್ಥ ಮಾಡ್ಕೊಡ್ರಿ ಎಲ್ಲರೂ. ನಾವ್ ಏನ್ ಮಾಡಕ್ ನಿಮ್ಗೆ ಹೆಂಗ್ ಅನ್ಸೈತಿ ಅಂದ್ರ, ಸರಿ ಕರ್ದಾರ ಜಾಸ್ತಿ ಭಂಡಾರದ ಮಾರೋದೈತಿ, ರೊಕ್ಕ ಜಾಸ್ತಿ ಆಕೈತಿ, ಯಾರು ಮಾಡ ನಾವು ಹೆಂಗ್ ನುಕ್ಸಾನ್ದಾಗ ಹೋಗ್ತೀವಿ ಅಂತೇಳಿ. ಹಂಗೇನು ಇಲ್ಲ, ಇಲ್ಲಿ ಭಕ್ತಿಯಿಂದ ಎಲ್ಲಾರು ಮಾಡೋದೈತಿ, ಸೇವೆ ಇದು, ಕರ್ತವ್ಯನೂ ಅಲ್ಲ, ಇದು ಅಲ್ಲ, ಕೆಲಸನೂ ಅಲ್ಲ. ಸೇವಾ ಮನೋಭಾವ ಇಟ್ಕೊಂಡ್ ಕೆಲಸ ಮಾಡ್ಬೇಕು ಎಲ್ಲರೂ, ಅಂದ್ರೆ ಮಾತ್ರ ಇದು ಯಶಸ್ವಿಯಾಗಿ ಜಾತ್ರೆಯನ್ನ ನಾವು ಮಾಡಿದಾಗ ಆಗ್ತೈತಿ.
ಟೈಮ್ ಕೊಡ್ಬೇಕಲ್ಲ, ಈಗಾಗಲೇ ಸ್ಟಾಕ್ ಇಟ್ಟಿರ್ತಾರೆ, ಅದು ಮಾರಕ್ ಒಂದು ಹತ್ತು ಹದಿನೈದು ದಿವಸ ಸ್ಟಾಕ್.
ಹಾ, ಅದಕ್ಕೆ ಅದಕ್ಕೆ ಮಾರಾಟ ಮಾಡೋಣ ಮಾಡಂಗಿಲ್ಲ, ನೀವು ಯಾವ
ಹಂಗಂದ್ರೆ ಜಾತ್ರೆ ಟೈಮ್ದಾಗ ಮಾರಾಟ ಮಾಡಂಗಿಲ್ಲ. ಜಾತ್ರೆಗೆ ಮಾರಂಗಿಲ್ರಿ ಸರ್, ಬೇರೆಯವರ ಬರೋದವ್ರೆಲ್ಲ ಮಾರಕ್ ಹೋಯ್ತಾರೆ, ಭಂಡಾರನ್ನ ಮಾರಸ್ತಾರೋ.
ನೀವು ಒಂದಿನ ಟೈಮ್ ಕೂಡ ಡಿಸ್ಪೋಸ್ ಮಾಡ್ಕೊಡಿ.
ಡೆಫಿನೆಟ್ ಭಂಡಾರ ಇದಲ್ಲ ಅಲ್ಲ,
ಭಂಡಾರ ಮತ್ತು ಪೂರ ಕೆಮಿಕಲ್ ಮಿಕ್ಸ್ ಅದು. ಈಗ ಅವ್ರ ಕ್ವಶನ್ ಅಂದ್ರೆ ಅದೇ ಹೇಳಿದ್ರಿ, ಅದೇ ಎಕ್ಸ್ಪ್ಲೇನ್ ಮಾಡಿದ್ವಲ್ಲ ನಾವು.
ಹಾ ನಾವು ಈಗ ಪ್ಯೂರ್
ನಾವು ಆ ರೀತಿ ಭಂಡಾರ ಮಾರಾಟ ಆಗಿಲ್ಲ, ಇದು ಪ್ಯೂರ್, ಇದು
ಈಗ ಏನ್ರ ಕಣ್ಣಾಗ ಹೋತು, ಸಣ್ಣ ಹುಡುಗರು ಕಣ್ಣಾಗ ಆತು ಅಂತ.
ಇಲ್ಲಿ ನೋಡಿ ಸರ, ಇಷ್ಟ ತನಕ ರಗಡ್ ಜಾತ್ರೆ ಆಗಿದಾವ, ಯಾರಿಗೂ ಇನ್ನೂ ಅನಾಹುತ ಆಗಿಲ್ಲ.
ಬ್ಯಾಡ ಬ್ಯಾಡ ಬ್ಯಾಡ.
ಏನೋ ಅದೇನೋ
ನಾವು ಮುಂದೆ ಚಲೋ ಮಾಡೋದ್ರ ಉದ್ದೇಶದಿಂದ ಮಾಡೋದು.
ದಿವಸದ ಕಾಲಮಾನ ಬೇರೆ ಅದಾವು, ಭಾಳ ಇರ್ತಾವ.
ಇದು ಮಾಡಂಗಿಲ್ಲ ಆ ಥರ.
ಜಾತ್ರೆ ಸುರಕ್ಷತೆ ನೋಡ್ಕೊಂಡು ಮಾಡಬೇಕಾಗೈತಿ ಮತ್ತೆ ಈ ಪಾರಂಪರಿಕವಾಗಿ ವಿಜೃಂಭಣೆಯಿಂದ ಮಾಡಬೇಕಾಗೈತಿ. ಆದ್ರೆ ನಾವು ದರದ ಬಗ್ಗೆ ವಿಚಾರ ಮಾಡಿ ಜನ ತಗೊಳ್ಳೋದಿಲ್ಲ ಅಂತ ನಾವು ಭಾವಿಸೋದು ಬೇಡ. ಇಲ್ಲೇನದ ಭಕ್ತಿಯಿಂದ ಜನ ಅದು ಒಂದ್ ಕಿಲೋ ಖರೀದಿ ಮಾಡೋರು ಅರ್ಧ ಕಿಲೋ ಅವ್ರು ಖರೀದಿ ಮಾಡ್ತಾರ. ಆ ವಿಚಾರದಿಂದ ನಾವು ಆ ಭಾವನೆ ಇಟ್ಕೊಂಡು ಮಾಡೋದು ಬೇಡ. ಶುದ್ಧವಾದ ಒಂದು ಏನು ಇದು ಅದ ಭಂಡಾರ, ಅದನ್ನೇ ನಾವು ತರಿಸುವಂತ ಇದು ಮಾಡ್ಬೇಕು ಎಲ್ಲರೂ ಅದನ್ನೇ. ಈಗ ಒಬ್ಬರ ಅಂಗಡಿಯವರು ಹತ್ತು ರೂಪಾಯಿ ಹಂಗೆ ಇಟ್ರು, ಇನ್ನೊಬ್ರು ನೂರ ಎಪ್ಪತ್ತಿಟ್ರೆ ಹತ್ತು ರೂಪಾಯಿನೇ ತಗೊಂಡು ಹೋಗ್ತಾರ ಅವರು. ಅದನ್ನ ಇರ್ಲಾರ್ದಂಗ ನಾವು ನೋಡ್ಕೋಬೇಕಾಗಿದೆ. ಅದಕ್ಕಾಗಿ ಎಲ್ಲರೂ ಈ ಒಂದು ಈಗಾಗಲೇ ಜಾತ್ರಾ ಕಮಿಟಿ ಹಿರಿಯರು ಒಳ್ಳೆ ಸಲಹೆ ಕೊಟ್ಟಿರೋ ಅದನ್ನ ಯಾವ ರೀತಿ ಟೆಸ್ಟ್ ಮಾಡ್ಬೇಕಂತ. ಇನ್ನೊಂದು ಇನ್ನೊಂದು ಹಗುರವಾಗಿರ್ತದೆ, ಈಗ ಹರಿದ್ರೆ ಸ್ವಲ್ಪ ಡಸ್ಟಿಂಗ್ ಆಗ್ತದೆ. ನೀವು ಹೆವಿ ಏನಾದರೂ ಮೆಟೀರಿಯಲ್ ಅದ್ರೊಳಗೆ ಹಾಕಿದ್ರೆ ಅದು ಸೆಟ್ಲ್ ಆಗ್ತದೆ, ವಜ್ಜಿನೂ ಇರ್ತದೆ. ಈ ರೀತಿ ಅದನ್ನು ನೀರಿನಲ್ಲಿ ಹಾಕಿ ನೋಡ್ಬೋದು, ಸ್ಮೆಲ್ಲು ನೋಡ್ಬೋದು. ಅದನ್ನ ಆ ರೀತಿ ಅವರು ಆ ರೀತಿ ನೀವು ಒಂದ್ಸಲ ನಿಮಗೂ ಏನಾರ ಡೌಟ್ ಇದ್ರೆ, ಯಾಕಂದ್ರೆ ನಿಮ್ಗೆ ಗೊತ್ತಿರ್ತದೆ ಯಾವ್ದಿದು ಪರಿಶುದ್ಧ ಐತಿ ಯಾವ್ದು ಅಂತೇಳಿ. ಈ ರೀತಿ ನಾವು ಅದನ್ನ ಇದು ಮಾಡೋದು ಬೇಡ, ದರದ ಆಧಾರದ ಮೇಲೆ ಬೇಡ. ಶುದ್ಧವಾದಂತ ಇದನ್ನ ನೀವೇನೋ ಒಂದು ರೀಸನೇಬಲ್ ಪ್ರೈಸ್ ನಲ್ಲಿ ಎಷ್ಟು ಒಳ್ಳೆಯ ಒಂದು ಕ್ವಾಲಿಟಿ ಬರ್ತದೆ ಆ ರೀಸನೇಬಲ್ ಪ್ರೈಸ್ ನಲ್ಲಿ ನೀವು ಖರೀದಿಸಿ.
ಹಿಟ್ ಸರ್, ಪೂರ್ತಿ ಹಿಟ್ ಸರ್. ಹಿಡಿದು ಸಿಮೆಂಟ್ ಹೊಡ್ಸರ್ ಅದು.
ಹಿಟ್ಟ ಏನದ ಹಿಟ್ಟ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ? ಮಳೆಗಾಲ ಸ್ಕಿಡ್ ಆಗೈತಿ ಅಂದ್ರ ಹೆಂಗ್ ಹಾಕಿ ಕುಂತ್ ಬಿಡ್ತೈತಿ.
ಏನ ಏನೇನ್ ಆಕತ್ತಂತ ಅನಾಹುತ ಗೊತ್ತಾಗ
ಈ ತರ ನೋಡಿ, ಇಲ್ಲಿ ನೋಡ್ರಿ, ಇದು ನೋಡ್ರಿ, ಆಮೇಲೆ ಇದು ನೋಡ್ರಿ,
ಇಲ್ಲೇ ಇಲ್ಲೇ ಇದಕ್ಕ ಮಾಡ್ಬೇಡ್ರಿ, ಕಲಾವ್ ಮಾಡ್ಬೇಡ್ರಿ,
ಇದು ನೋಡಿ,
ಕಡಿಮೆ
ಈ ತರ ಕಲ್ಕಲ್ಲ ಗಂಟೆ ಕುಂದು ಬಿಡ್ತದೆ ನಾಳೆ ಮಳೆಗಾಲ ಬರ್ತಂದ್ರೆ. ಇದು ಪ್ಯೂರ್ ಕೆಳಗೆ ಹೋಗಿತ್ತು.
ಹಿರಿಯರ ಕಡಿಮೆ ಆದ್ರೆ ಅವ್ರ ಅವ್ರ ಭಕ್ತಿ ಮೇಲೆ
ಭಕ್ತಿ ಮ್ಯಾಗ
ಪ್ಯೂರ್ ಮಾಡೋದು.
ಹಾಸ್ತಾರೋ ಅದನ್ನಿಲ್ಲ.
ತೆಗಿಯೋದು ವಜ್ಜೆ ಐತ್ರಿ, ಸ್ಕಿಡ್ ಆಗ್ಬಿಡ್ತೈತ್ರಿ ಪೂರಾ. ಮನುಷ್ಯನೂ ಜರಿತಾರೋ, ಗಾಡಿನೂ ಜರಿತಾವ, ಎಲ್ಲ ಜರಿತಾವ.
ಅಲ್ಲ,
ಮಂದಿ ಜಿಗ್ತಾರ ಕಾಲೇ.
ನೋಡ್ರಿ, ಇಲ್ಲೇ ನೀವು ಗೊತ್ತಾಗತೈತಿ.
ಜಂಪರ್ ಸುಧಾ ಬೀಳ್ತಾರೆ, ಮಂದಿ ಬೀಳ್ತಾರ, ಮೋಟರ್ ಸೈಕಲ್ದವ್ರು ಬೀಳ್ತಾರ, ಎಲ್ಲಾರು ಬೀಳ್ತಾರ. ಅದಕ್ಕ ಲೀಡ್ ಇಟ್ಟೈತದ.
ಮತ್ತೆ ನಮ್ಮ ತವಾಗಲಿ ಇದು ಅಂತ ತಿಳ್ಕೊಂಡಿರ್ತಾರ. ಅವ್ ಹತ್ತ ಚೀಲ ಚೀಲ ಹಾಕ್ತಾನ, ಮೂರ್ ಸಾವಿರ ರೂಪಾಯಿ ಕಿಲೋ ಅಂತ ಹೇಳೋದು ಕೇಳ್ರಿ.
ಹಾ
ಒಂದು ನೂರ ಇಪ್ಪತ್ತರಿಂದ ಚಲೋ ಸಿಗುದು ನೀವು ಭಂಡಾರ ಅಂದ್ರ ಒಂದು ನೂರ ಇಪ್ಪತ್ತರಿಂದ ಎರಡ್ ನೂರು ರೂಪಾಯಿ. ಇಷ್ಟ್ರ ತೆಳಗಂತೂ ನಿಮ್ಗೆ ಚಲೋ ಭಂಡಾರ ಯಾವುದು ಸಿಗಂಗಿಲ್ಲ. ಇದು ಸ್ಪಷ್ಟವಾಗಿ ತಿಳ್ಕೊರಿ. ನೀವು ಯಾವುದೋ ಯಾವುದೋ ಒಂದು ಒಂದು ನೂರ ಇಪ್ಪತ್ತರಿಂದ ಹಿಡ್ಕೊಂಡು ಎರಡ್ ನೂರು ರೂಪಾಯಿ ಮಟ್ಟ ಚಲೋ ಸಿಕ್ತಂದ್ರಪ್ಪ ಅದು ಪ್ಯೂರ್ ಭಂಡಾರ ಸಿಗ್ತೈತಿ. ಅದ್ರ ಒಳಗೆ ಏನ್ ಬರ್ತೈತಲ್ಲ, ಏನೋ ಅನ್ನೋ ಸುಡಗಾಡ ಸಹಿತ ಕೂಡಿದ್ದೆಲ್ಲ ಬರ್ತೈತಿ. ಅದೆಲ್ಲ ಬೇಡ. ನೀವು ಏನ್ ನೀವು ಎಲ್ಲಾರು ಕಮಿಟಿ ಒಂದು ನೀವು ಕೂಡಿಸ್ಕೊರಿ. ಒಂದೇ ಕಡೆ ಒಂದ ನೀವು ಎಷ್ಟು ಒಂದ್ ಐದು ಒಂದ್ ಐದು ಟ್ರಕ್ ತರಿಸ್ತಿರೋ, ಹತ್ತು ಟ್ರಕ್ ತಂದು ಕೂಡ ಒಮ್ಮೆ ಅವ್ರು ಅಲ್ಲೇ ಮತ್ತೆ ಟೆಸ್ಟ್ ಮಾಡ್ತಾರೆ, ಕಾಂಟ್ರಿಬ್ಯೂಷನ್ ಮಾಡ್ಕೊಂಡು ಮಾಡ್ಕೊರ್ಲ. ಬರೀ ಎಂಟು ದಿನ ನೀವು ಎಂಟು ದಿವಸ ಜಾತ್ರೆ ಅದ. ನೀವು ಎಲ್ಲಿ ಒಂದು ಟ್ರಕ್ ಗಂಟೆ ನಾ ತರ್ತೇನೆ, ನಂದು ಹದಿನೈದು ಲಕ್ಷ ನುಕ್ಸಾನ್ ಆಗ್ತೈತಿ.
ಎಂಟು
ಎಂಟು ದಿವಸ ನಾಲ್ಕು ದಿವಸ ಭಂಡಾರ ನಮ್ದ.
ನಂದು ನಾಲ್ಕು ದಿವಸ ಆಯ್ತು ಭಂಡಾರ ಭಾಳ ಐದನೇ ದಿವಸ ಕ್ಲೋಸ್
ಎಂಟು ದಿವಸ ಒಂಬತ್ತು ದಿವಸ ಜಾತ್ರೆ ಅದ್ರ ಒಂಬತ್ತು ದಿವಸದಾಗ ಬರೀ ನಾಲ್ಕು ದಿವಸ.
ಭಂಡಾರ ಆಡೋದು ನಾವು. ಹಾ, ನೀವು ನೋಡ್ರಿ, ನೀವು ವ್ಯಾಪಾರಸ್ಥರ ಮ್ಯಾಗ ನಾವ್ ಇದನ್ನ ಮಾಡೋದಿಲ್ಲ.
ತೇರ್ ಹೋಗಿ ನಿಂತಾರ ಬಂದ.
ನೀವು ವ್ಯಾಪಾರಸ್ಥರು ತರೋದು ಚಲೋ ಪಟ್ಟಿ ಮಾರುದು ಇಷ್ಟ.
ಮಾಡೋದು ನಾಲ್ಕು ದಿವಸ ಕೊಟ್ಟಾಗ ಅಟ್ಟ ತರಿಸ್ಕೊ.
ಈಗ ಅದೇ ಹೇಳ್ತಾ ಇದ್ದೇನೆ ನಾನು, ಅದಕ್ಕೆ ಟೈಮ್ ಕೊಡ್ತಾ ಇದ್ದೀವಿ ನಾವು.
ಅದೇನೈತಿ ಕ್ರಮ ತಗೋರ್ಲ.
ಹದಿನೈದು ದಿನ ಅದಕ್ಕೆ ಟೈಮ್ ಕೊಡ್ತೇವೆ. ಹದಿನೈದು ದಿನದೊಳಗೆ ಎಲ್ಲರೂ ಡಿಸ್ಪೋಸ್ ಆಗ್ಬೇಕು.
ಆವಾಗ ನಮಗೆ ಸಿಕ್ಕರ ಅವ್ರ ಅವರ ಜವಾಬ್ದಾರಿ ಅವ್ರು.
ಈಗ ಅದೇ ಹೇಳ್ತೇನಲ್ರಿ, ಹಂಗೆ ಯಾರಾದ್ರೂ ಇವ್ರ ನಮ್ಮ ಮಾತಿಗೆ ತಗೊಳ್ಳಿ.
ಅವ್ರ ಅವ್ರ ಅದಕ್ಕೆ ಕ್ರಮ ತಗೋತಾರಲ್ಲ.
ಮತ್ ಇನ್ನೊಂದ್ರೆ
ಆಮೇಲೆ
ಹಾ
ಮೂರ್ ದಿವಸ ತೇರ್ ಇರ್ತೈತಿ ನಮ್ಮಲ್ಲಿ.
ಹಾ
ತೇರ್ ಲಾಸ್ಟ್ ದಿವಸ ಎಂದ್ ಹೋಗಿ ನಿಲ್ತೈತ್ಲ, ಅವತ್ತು ಬಂಡಾರ ಬಂದ್ರಿ.
ಅಂದ್ರೆ ಭಂಡಾರ ಹಸಿನ ಪುಡಿ ಹಾಸೋದ್ ಬಂದಾತ್ರೆ.
ಅಲ್ಲ, ನೀವು ಮಾರಬಹುದ ಆರ್ ಸಾವಿರ ಹೊತ್ತು ಇದು ಬತ್ತು ಅವತ್ತಿ ನಮ್ ಕಟ್ರಿ ಅಲ್ಲಿ ತೇರ್ ಹೋಗಿ ಅಲ್ಲಿ ನಿಂತಂದ್ರೆ ಬಗೆ ಇರ್ತದೆ ನಮ್ದು.
ಹಾ, ಹೌದು.
ಅಂದ್ರೆ ಮುಂದೆ ಏನಾಗೈತಿ, ಬೇರೆ ಬೇರೆ ಊರಿಂದ ಮಂದಿ ಬಂದಿರ್ತೈತಿ.
ಅಲ್ಲ,
ಇವ್ರು ಎಲ್ಲಾರು ಬಂಡಾರ ಹಾಕಿದ್ರೆ ಅದು ಮಂದಿ ಬರೋದು ಬಂದಾಗ್ಬಿಡ್ತೈತಿ.
ಇಲ್ಲ ಇಲ್ರಿ, ಅದ ಯಾವತ್ತೋ ರೂಲ್ಸ್ ಅನ್ನ ಹಂಗೆ ಐತ್ರ. ಅದ ಚೇರ್ ನಿಂತ ಕೂಡಲೇ ಯಾರು
ಹಾ, ಅದು
ಆಯ್ತು.
ಹಾರಿಸೋದನ್ನೇ ಇಲ್ಲ.